ಎಲ್ಲ ಹೆಣ್ಮಕ್ಳಿಗೂ ಅವ್ರು ಸುಂದರವಾಗಿ ಕಾಣಬೇಕು, ತೆಳ್ಳಗಾಗಬೇಕು, ಹೊಟ್ಟೆ ಬೊಜ್ಜು ಕರಗಬೇಕು, ಹಾಕೊಳ್ಳೋ ಬಟ್ಟೆ ಎಲ್ಲ ಚೆನ್ನಾಗಿ ಕಾಣ್ಬೇಕು ಅನ್ನೋದು ಆಸೆ ಇರುತ್ತೆ, ಸಹಜ. ಆದರೆ ನಮ್ಮ ಈ ಪ್ರೆಗ್ನೆನ್ಸಿ ಜರ್ನಿಲಿ ನಾವು ಚೆನ್ನಾಗಿ ಹೆಲ್ದಿ ಆದ ಆರೋಗ್ಯಕರ ಊಟ ಸೇವಿಸಿರೋದ್ರಿಂದ ಮತ್ತು ಮನೇಲಿ ಕೂಡ ನೀವು ಇಬ್ಬರು ಜನದ ಊಟ ಮಾಡಬೇಕು ಅಂದ್ಕೊಂಡು ಫೋರ್ಸಾಗಿ ಫೋರ್ಸಾಗಿ ತಿನ್ನಿಸಿರೋದು ಕಾರಣ ನಮ್ಮದು ವೇಟ್ ತುಂಬ ಜಾಸ್ತಿ ಆಗಿರುತ್ತೆ. ಅದನ್ನು ಕರಗಿಸ್ಕೋಕೆ ನಾವು ಒಂದಿಷ್ಟು ಪ್ರಯತ್ನಗಳು ಮಾಡಲೇಬೇಕಾಗತ್ತೆ. ಅದಕ್ಕೆ ವರ್ಕೌಟ್ ಆಯಿತು, ಡಯಟ್ ಇವೆಲ್ಲ ಮಾಡಬೇಕಾಗತ್ತೆ. ನಮ್ಮ ಹತ್ರ ವರ್ಕೌಟ್ ಮಾಡೋಕ್ಕೆ ಟೈಮ್ ಇಲ್ಲ, ಡಯಟ್ ಅಂತೂ ಮಾಡೋಕ್ಕೆ ಆಗೋದಿಲ್ಲ ಅನ್ನೋರಿಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ಬೆಸ್ಟ್ ಆಗಿರೋಂಥ ಡೆಟಾಕ್ಸ್ ಡ್ರಿಂಕ್ ಹೇಗೆ ಮಾಡೋದು ಅಂದ್ಕೊಂಡು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಈ ಡೆಟಾಕ್ಸ್ ಡ್ರಿಂಕ್ ಅಂದರೆ ನಿಮ್ಮ ದೇಹದಲ್ಲಿರೋ ಅನ್ನೆಸೆಸರಿ ಫ್ಯಾಟ್ ಅದನ್ನೆಲ್ಲ ಕರಗಿಸಿ ಫ್ಲಶ್ ಔಟ್ ಮಾಡೋದೇ ಈ ಡೆಟಾಕ್ಸ್ ಡ್ರಿಂಕ್. ಇದನ್ನು ನೀವು ಆರೋಗ್ಯಕರವಾಗಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲಾರ್ದೆ ನಿಮ್ಮ ತೂಕ ಇಳಿಸೋಕೆ ಸಹಾಯ ಮಾಡುತ್ತೆ. ಸೊ ಫಸ್ಟಿಗೆ ಈ ಡೆಟಾಕ್ಸ್ ಡ್ರಿಂಕ್ ಹೇಗೆ ಮಾಡೋದು ಅಂದ್ಕೊಂಡು ನೋಡೋಣ.
ನ್ಯಾಚುರಲ್ ಆಗಿ ನಿಮ್ಮ ತೂಕ ಇಳಿಸೋಕೆ ಸಹಾಯ ಮಾಡುವಂಥ ಡೆಟಾಕ್ಸ್ ಡ್ರಿಂಕ್. ಎಸ್, ಮನೆಯಲ್ಲೇ ಆರಾಮ್ಸೆ ತೂಕ ಇಳಿಸೋಕೆ ಸಹಾಯ ಮಾಡುತ್ತೆ ಇದು. ಇದನ್ನು ಹೇಗೆ ಮಾಡೋದಂತಂದರೆ, ಮುಂಚಿತವಾಗಿ ಒಂದು ಪ್ಯಾನ್ ತೊಗೊಂಡು ಅದಕ್ಕೊಂದು ಗ್ಲಾಸ್ ನೀರು ಹಾಕೊಳ್ಳೋಣ. ಒಂದು ಫುಲ್ ಗ್ಲಾಸ್ ತೊಗೊಳ್ಳೋಣ. ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಕುದಿಯೋಕ್ಕಿಡೋಣ. ಯಾವಾಗ ನೀರು ಈ ರೀತಿ ಕುದೀತಿರುತ್ತಲ್ಲ, ಆವಾಗ ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಈ ಜೀರಿಗೆ ನಿಮ್ಮ ಡೈಜೆಷನ್ಗೆ ಸಹಾಯ ಮಾಡುತ್ತೆ, ನಿಮ್ಮ ತೂಕ ಇಳಿಸೋಕೆ ಕೂಡ ಸಹಾಯ ಆಗುತ್ತೆ. ಇವಾಗ ಒಂದು ಸ್ಪೂನಷ್ಟು ಸೋಪ್ ಹಾಕ್ಕೊಳ್ಳೋಣ. ಇದು ಕೂಡ ಚೆನ್ನಾಗಿ ಯಾವಾಗಲೂ ಲೋ ಫ್ಲೇಮಲ್ಲೇ ಇಡಿ. ಒಂದು ಸ್ಪೂನಷ್ಟು ಮೆಂತ್ಯಕಾಳು ಹಾಕೊಳ್ಳೋಣ. ಮೂರು ಮಿಕ್ಸ್ಚರ್ ಚೆನ್ನಾಗಿ ಕುದೀತಿರಬೇಕು. ಒಂದು ಎರಡು ನಿಮಿಷಗಳ ಕಾಲ ಕುದ್ದ ನಂತರ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿಣ ಪುಡಿ ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡಿ ಈ ಕಂಪ್ಲೀಟ್ ಮಿಕ್ಸ್ಚರ್ ಒಂದು ಎಂಟರಿಂದ ಹತ್ತು ನಿಮಿಷಗಳ ಕಾಲ ಕುದಿಸೋಣ. ಅದು ಲೋ ಫ್ಲೇಮಲ್ಲೇ ಕುದಿಬೇಕು. ಎಷ್ಟು ಲೋ ಫ್ಲೇಮಲ್ಲಿ ಕುದೀತಲ್ಲ ಅಷ್ಟು ಅವೆಲ್ಲ ಜೀರಿಗೆ, ಸೋಪು, ಆ ಮೆಂತ್ಯಕಾಳದೆಲ್ಲ ಅಂಶನ ಬಿಡುತ್ತೆ ಆ ನೀರಲ್ಲಿ. ಅವಾಗ ಅದೊಂದು ಡೆಟಾಕ್ಸ್ ಡ್ರಿಂಕಾಗಿ ಕನ್ವರ್ಟ್ ಆಗುತ್ತೆ. ಈ ರೀತಿ ಚೆನ್ನಾಗಿ ಕುದೀತಿರಬೇಕು. ಚೆನ್ನಾಗಿ ಕುದಿಯುವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇದನ್ನು ಇವಾಗ ಒಂದು ಗ್ಲಾಸಲ್ಲಿ ಸೋಸ್ಕೊಳ್ಳೋಣ. ಈ ಡೆಟಾಕ್ಸ್ ಡ್ರಿಂಕ್ ನೀವು ಬೆಳಗ್ಗೆ ಮತ್ತು ಸಾಯಂಕಾಲ ಟೀ ಸ್ಕಿಪ್ ಮಾಡಿ ಇದನ್ನು ಕುಡಿತಾ ಬನ್ನಿ. ಇದರಿಂದ ತುಂಬ ತುಂಬ ಎಫೆಕ್ಟಿವ್ ಲಾಭಗಳಿದ್ದಾವೆ. ಇದನ್ನು ನೀವು ಎರಡರಿಂದ ಕ್ಕಿಂತ ಜಾಸ್ತಿ ಟೈಮ್ ಕೂಡ ಕುಡಿಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ, ಏನಿಲ್ಲ. ನ್ಯಾಚುರಲ್ ಆಗಿಯೇ ಎಫೆಕ್ಟಿವ್ ರಿಸಲ್ಟ್ ಕೊಡುತ್ತೆ ಇದು. ಇದಕ್ಕೆ ಇವಾಗ ಒಂದು ಸ್ಪೂನಷ್ಟು ನೀವು ಜೇನುತುಪ್ಪ ಆ್ಯಡ್ ಮಾಡ್ಕೊಂಡು ಬೇಕಾದರೂ ಕುಡಿಬೋದು. ಇದು ಆಪ್ಷನಲ್, ನಿಮ್ಮ ಇಷ್ಟ. Hundred percent natural and effective detox drink ready.
ಸೊ ಇದಿಷ್ಟು ಡೆಟಾಕ್ಸ್ ಡ್ರಿಂಕ್ ಹೇಗೆ ಮಾಡೋದಂತ ಅನ್ನೋದಾದರೆ, ಈ ಡೆಟಾಕ್ಸ್ ಡ್ರಿಂಕ್ನ ನೀವು ಅಟ್ಲೀಸ್ಟ್ ಮೂರು ತಿಂಗಳವರೆಗಾದ್ರೂ ಬೆಳಗ್ಗೆ ಮತ್ತು ಸಾಯಂಕಾಲ ಸೇವಿಸ್ತಾ ಬನ್ನಿ. ಒಮ್ಮೆ ನೀವು ಇದನ್ನು ಸೇವಿಸೋಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ನೀವು ಅದನ್ನು ಅಡಿಕ್ಟ್ ಆಗಿಬಿಡ್ತೀರ ಅದಕ್ಕೆ. ನಿಮ್ಗೆ ಅದ್ರ ಕುಡಿಯೋದ್ರಿಂದ ಅದ್ರ ಒಳ್ಳೆ ರಿಸಲ್ಟ್ ಸಿಗೋದಾಯಿತು, ಮತ್ತು ನಿಮಗೆ ಫ್ರೆಶ್ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಸಿಕ್ಕಾಪಟ್ಟೆ ಟೈಮು ಬೇಕಾಗಲ್ಲ. ಜಸ್ಟ್ ನೀವೇನಾದರೂ ಪಾತ್ರೆ ಅದೆಲ್ಲ ತೊಳೆಯುವಾಗೂ ಅದನ್ನಲ್ಲಿ ಕುದಿಯೋಕಿಟ್ಟು ನೀವು ಮಾಡ್ಕೊಂಡು ಕುಡಿಬೋದು. ತುಂಬ ಟೈಮ್ ಬೇಕಾಗುತ್ತೆ, ನನ್ನ ಹತ್ರ ಅಷ್ಟೊಂದು ಟೈಮ್ ಇಲ್ಲ, ಅಷ್ಟೊಂದೆಲ್ಲ ಎನರ್ಜಿ ಹಾಕೋಕ್ಕಾಗೋದಿಲ್ಲ ಅಂತ ಅನ್ನೋದೇ ಬೇಡ. ಅಷ್ಟೊಂದು ಈಸಿಯಾಗಿ ಡೆಟಾಕ್ಸ್ ಡ್ರಿಂಕ್ ನೀವು ಮಾಡ್ಕೋಬೋದಲ್ಲ. ಸೊ ಹಾಗಾಗಿ ಒಂದು ಮೂರು ತಿಂಗಳವರೆಗೆ ಆದ್ರೂ ಒಂದು ಸರಿ ಟ್ರೈ ಮಾಡಿ ನೋಡಿ, ಪಕ್ಕಾ ರಿಸಲ್ಟ್ ಸಿಗುತ್ತೆ. ಬೆಳಗ್ಗೆ ಮತ್ತು ಸಾಯಂಕಾಲ ಅಂತೂ ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು ಈ ಡೆಟಾಕ್ಸ್ ಡ್ರಿಂಕಿಗೆ. ಆದಷ್ಟು ಬಿಸಿಯಾಗಿ ಕುಡಿದ್ರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಸೊ ನೆಕ್ಸ್ಟ್ ನಾ ಇನ್ನೂ ಎರಡು ಬೆಸ್ಟ್ ಆಗಿರೋ ಎಫೆಕ್ಟಿವ್ ಹೆಲ್ದಿ ಡೆಟಾಕ್ಸ್ ಡ್ರಿಂಕ್ ಹೇಗೆ ಮಾಡೋದು ಅಂದ್ಕೊಂಡು ತೋರಿಸ್ತೇನೆ. ಆ ವಿಡಿಯೋಗಳ ಅಪ್ಡೇಟ್ ನಿಮಗೆ ಬೇಕು ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.